ಅಲ್ಲ ಕಣಕ, ನರಸಿಂಹಣ್ಣ ಅಂತಿತ್ತಲ್ಲ, ಇವತ್ತು ನಾಳೆ ಕಾಳನ್ ಸಾಯಿಸ್ಬಿಡಮ್ಮ ಅಂತೇಳಿ. ಸಾಯಿಸುಮ, ಏನು ಮಾಡಮ್ಮ? ಅವಳು ನೇಹುನ್ ಮನೆಗೆ ಹೋಗೋಕ್ಕಾಗಲಿಲ್ಲ ನೋಡು. ಹೋಗಮ್ಮ ಹೋಗಮ್ಮ ಅನ್ಕೊಂಡು ನಮ್ದ ತಲೆನೋವು ಜಾಸ್ತಿ ಆಗ್ಬಿಟ್ಟು. ಏ, ಇನ್ನ ಅರ್ಚನಮ್ಮರು ರಿಲೀಸ್ ಆಗಿಲ್ಲ. ಅವ್ರ ಮಗಳನ್ನ ಮಗಳು ಅಂತ ಒಪ್ಕೊಳ್ಳೋವರೆಗೂ ರಿಲೀಸ್ ಆಗಕ್ಕಿಲ್ವಂತೆ. ಅವ್ರ ಮಗಳನ್ನ ಲಕ್ಷ್ಮಿ ಮನೆಯಲ್ಲೇ ಕರ್ಕೊಂಬಂದವ್ರಂತೆ ಕಣ. ನಾನು ಕೇಳೀನಿ, ಅದಕ್ಕೆ ಅವಲ್ಲೇ ಏನಾರು ಮಾಡಮ್ಮ ಅಂತೇಳಿ. ಅವಳ ಮಗ್ಳಿಗೆ ಮೊದಲು ಮಾಡಮ್ಮ, ಆಮೇಲೆ ಬೇಕಾದ್ರೆ ನೇಹುನ್ ಮಕ್ಳದ್ ನೋಡ್ಕೊಂಡ್ರೆ ಆಯ್ತು. ಓ, ಅದು ಅವಳನ್ನ ಮಗಳು ಅಂತಿದ್ರಲ್ಲ, ಅವಳನ್ನ ಕರ್ಕೊಂಬಂದವಳೇನ ಲಕ್ಷ್ಮಿ ಮನೆಗೆ ತಂದ್ಬಿಟ್ಟವಳೆ ಪೊಲೀಸಮ್ಮ? ನಿನ್ಗೆ ಯಾರು ಹೇಳಿದ್ರಕ್ಕ? ಚೆನ್ನಾಗವಳೆ, ಬೇಸಿದ್ದಾಳೆ ಹುಡುಗಿ. ಹಾಂ, ಯಾರು ಕರ್ಕೊಂಬಂದ್ಬಿಟ್ರವ್ರು ಅವ್ರ ಮನೆಯಕ್ಕ? ಹ್ಞೂ, ಅವಳೆ ಕಣವ, ಅವಳಿ ಮಗಳನ್ನೊಳ್ಳಿಯೇ ಕರ್ಕೊಂಬಂದವ್ರಂತೆ. ಅದಕ್ಕೆ ಏನಾರು ಮಾಡಿ ಅವಳನ್ನ ಹೊಗೆ ಹಾಕಿಸ್ಬಿಡಮ್ಮ ಮೊದಲು. ಆವಾಗಲೇ ನಾವು ಖುಷಿ ಖುಷಿಯಾಗಿರೋ ಕಾರಣ ಏನಂತಿ? ಹೋದ್ರು ಹೋಯ್ತಾಳ, ಇದ್ರೇನು ಇಲ್ದರೇನು ಅವಳು. ಅಲ್ಲ ಕನಕ, ಅರ್ಚನ ಮನೆ ಹೇಳೋಳೆ ತಾನೇ, ಹೆಂಗಾದ್ರೂ ಮಾಡಿ ಸಾಯಿಸ್ಬಿಡು ಅಂತೇಳಿ. ಸುಮ್ಕ ಸಾಯಿಸ್ಬಿಡು ಮತ್ತೆ ಅವಳನ್ನ ಇರ್ಸ್ಕಬಾರ್ದು ಕನಕ. ನನ್ಗಳು ನೋಡಿದ್ರೆ ಆಗಕ್ಕಿಲ್ಲ ಕಂತಕ.
ಅಕ್ಕ, ತಿನ್ನಕ್ಕೆ ಏನಾರು ಇದ್ರೆ ಕೊಟ್ರಕ್ಕ, ಹೊಟ್ಟೆ ಬಾಳ ಹಸಿತೈತಿ, ಹೊಟ್ಟೆ ಎಲ್ಲ ಸಂಕಟ ಐತೈತಿ. ನೀರಾರು ಕೊಡ್ರಕ್ಕ ಒಂಚೂರು. ನಮ್ಮ ಮನ್ಯಾಗಂತೂ ನೀರ ಕೊಡ್ತಿಲ್ಲ, ಹೊರಕ್ ಹಾಕ್ತವ್ರು. ನಿಮ್ ದಮ್ಮಯ್ಯ ಅಂತೀನಿ, ಯಾರು ನೀರಾರು ಏನಾರು ಕೊಡ್ರಕ್ಕ.
ಓಹೋ, ನೀನು ರುದ್ರಿ ಮನೆಯಾಗ ಬಂದಿರೋಳು. ಹಾಂ, ನಿನ್ಗೆ ಮಾವನ್ ಸಾಕಾಗಿಲ್ಲ ಅಂದ್ಬಿಟ್ಟು ಇನ್ನೊಬ್ಬತ್ತಕ್ಕೆ ಬಂದೆ. ನೋಡ್ದ ನಿನ್ನ ಪರಿಸ್ಥಿತಿ ಹೆಂಗೆ ಬತ್ತು, ಭಿಕ್ಷೆ ಬೇಡುವಂಗೆ ಬಂತು. ಹಾಂ, ಮೆಂತೆವ್ ಮಾಡಿದ್ರೆ ಹಿಂಗೆ ಆಗೋದು ತಕೋ. ನಿನ್ಗೆ ಹೆಂಗಿದಿ ನೋಡ. ಹ್ಞೂ, ತಿನ್ನಕ್ಕೆ ಹಾಕ್ಬೇಕಂತ ಇವಳಗ. ನಮ್ಗೆ ಮಾಡ್ಕೊಂಡು ತಿನ್ನಕ್ಕೆ ಯೋಗ್ಯತೆ ಇಲ್ಲ ಅಂದ್ಬಿಟ್ಟು ನಾವ ಮಂದಿ ಮನ್ಯಾಗ ಬಂದಿವಿ, ಇವಳಿಗೆ ಬೇರೆ ತಿಂದಿಕ್ಕೆ ಇಡ್ಬೇಕಂತೆ. ಓಹೋ, ಏನು ಮಾತಾಡ್ತಾಳೆ ನೋಡ ಇವಳು.
ಅಕ್ಕ ಅಕ್ಕ, 3 ದಿನ 4 ದಿನ ಆಯ್ತಕ್ಕ, ನಾನು ಬರೀ ಅಲ್ಲಿ ಇಲ್ಲಿ ನೀರ್ ಕುಡ್ದು, ಪಂಪ್ಸೆಟ್ ನೀರ್ ಕುಡ್ದು ಬದುಕ್ತಾವನಕ್ಕ. ನನ್ ಕೈಯಾಗ ಸುಸ್ತೈತಕ್ಕ. ಯಾರು ಒಂದೆರಡು ತುತ್ತು ರೊಟ್ಟಿನ ಪಟ್ಟಿನ ಕೊಡ್ರಕ್ಕ, ನನ್ಗೆ ಹೊಟ್ಟೆ ಎಲ್ಲ ಸಂಕಟ ಐತೈತಿ ಕಣಕ್ಕ, ಆಯ್ತಿಲ್ಲ ಕಣಕ್ಕ.
ಏ, ನಮ್ಮ ರುದ್ರಿ ಮನೆಯಾಕ ಅನ್ಯಾಯ ಮಾಡ್ಕೊಂಡ್ ಬಂದವಳು ನೀನು. ಹ್ಞೂ, ನಿನ್ಗೆ ಯಾರು ಇಡ್ತಾರೆ? ಹೋಗು ಸುಮ್ಕ. ಹಾಂ, ತಿಕ್ಕ ಮುಚ್ಕೊಂಡು ಹೋಗೋದ್ ಕಲ್ತ್ಕ. ಬಂದ್ಬಿಟ್ಲು ತಿನ್ನಕ್ಕಿಡಕ ಉಣ್ಣಕ್ಕಿಡಕ. ಇವಳೇನ ನಮ್ಮ ದೊರೆ ಸ್ವಾಮಿ ಮಗಳು ಇವಳು, ಎಲ್ಲ ಇಡ್ತಾರೆ. ಹೋಗೇ ಹೋಗು, ನಿನ್ಗೇನು ಇಡಕ್ಕಿಲ್ಲ ಯಾರು ಇಲ್ಲ ಕಣ, ಹೋಗು.
ಅಕ್ಕೋರ ಅಕ್ಕೋರ, ನಿನ್ ಕಾಲಿಗೆ ಬೀಳ್ತೀನಿ ಕಣಕ್ಕ, ತಿನ್ನಕ್ಕೆ ಏನಾರು ಕೊಡ್ರಕ್ಕ. ಅಕ್ಕ, 3 ದಿನ ಆಯ್ತು ಕಣಕ್ಕ, ಒಂದ್ 4 ದಿನ 5 ದಿನನೇ ಆಯ್ತು. ಅಲ್ಲಿ ಇಲ್ಲಿ ಯಾರೋ ಬಂದು ಟೀ ಕೊಡ್ತಿದ್ರು, ಅದನ್ನ ತಿನ್ಕೊಂಡ್ ಬದುಕ್ತಾನೆ ಕಣಕ್ಕ. ಹೊಟ್ಟೆ ಸಂಕಟ ಐತೈತಿ ಕಣಕ್ಕ, ಹೊಟ್ಟೆ ಬಾಳ್ ನೋಯ್ತೈತಿ ಕಣಕ್ಕ. ಯಾರು ಒಂದೇ ಒಂದ್ ತುತ್ತಿಟ್ಟಿಟ್ರಕ್ಕ, ನಿಮ್ ದಮ್ಮಯ್ಯ ಅಂತೀನಿ.
ಓಹೋ, ಈಕಿ ಹೋದ್ಲು ಅನ್ಕಂಡ್ರೆ ಇಲ್ಲ, ಏನೋ ತಗೊಳ್ರಿ ಬಿಡ್ರಿ ಅನ್ಕೊಂಡ್ ನಿಂತವಳೆ. ಏನು ಕೊಡಕಿಲ್ಲ ಕಣ, ಹೋಗು. ನಮ್ಮ ಮನ್ಯಾಗ ಏನೂ ಇಲ್ಲ, ನಾವೇ ಮಾಡಿಲ್ಲ. ಹಾಂ, ನಾವೇ ಇವತ್ತು ಮಂದಿ ಮನ್ಯಾಗ ಊಟಕ್ಕೆ ಹೋಯ್ತಾವೆ, ಹೋಗು. ಹ್ಞೂ, ನಿನ್ಗೇನು ಮಾಡಿಕ್ಕುದು, ಹೋಗು ಸುಮ್ಕ. ಬಂದ್ಬಿಟ್ಲು ಇಡಕ್ಕ ಇಟ್ರಕ್ಕ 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 ಅನ್ಕೊಂಡು. ನೀನು ರುದ್ರಿಗೆ ಮೋಸ ಮಾಡಿ ನಾನು ಯಾವುದೇ ಕಾರಣಕ್ಕೂ ಇಡಕ್ಕಿಲ್ಲ ಕಣ, ಹೋಗು. ನಿನಗೆ ಒಂದು ತುತ್ತಿ ಅನ್ನನೂ ಇಡಕ್ಕಿಲ್ಲ, ಏನು ಇಡಕ್ಕಿಲ್ಲ, ಬೀದಿನ ಸೈ ನೀನು, ಹೋಗು. ಏ ಬಿಡು ಕಾಲು ಬಿಡು. ಹ್ಞೂ, ಎದಕ್ಕೆ ಹಿಡ್ಕೊಂಡು ಕಾಲ್ನ ಬಿಡು. ಏ ನಡಿಯ ಒಳಕೊಮ್ಮ ನಾವು. ಅಯ್ಯೋ, ಇದೇನು ಈ ಹುಡುಗಿ ಕಾಲು ಹಿಡ್ಕೊಂಡಂಗೆ ಹಿಡ್ಕೊಂಡೈತೆ. ನಡಿ, ಇಲ್ಲಾಂದ್ರೆ ಹಿಂದಕ್ಕೆ ಹೋಗಮ್ಮ ನಾವು ಇತ್ಲಕ್ಕ. ಅಲ್ಲ ಮಾತಾಡ್ಕೊಂಡು ಕುತ್ಕೊಂಬ ನಡಿ. ಥು, ದರಿದ್ರದ ಎಲ್ಲಿಂದ ಬರ್ತಾವ? ಒಟ್ಟಗ ಅನ್ನ ತಿನ್ನಕ್ಕೆ ಇಟ್ಟಿರಕ್ಕಿಲ್ಲ, ಮಂದಿನ ಇಷ್ಟಪಡೋದಂತೆ ಓಡೋಗೋದಂತೆ. ಹಾಂ, ಗುಂಡಿ ಕೈ ಮನೆಗಿದ್ಲು ಇದ್ದ ಇರೋದು ಬಿಟ್ಟು ಹೋಗಾಳೆ ಬಿಡು.
ಅತ್ತೆ ಅತ್ತೆ, ನಾನು ಎಷ್ಟು ಸಹಾಯ ಮಾಡೀನಿ ನಿನ್ಗಾಗ? ಒಂದು ತುತ್ತಾರಿ ಇಟ್ಕೊಡತ್ತೆ, ನಿನ್ ಕಾಲ್ಗಾರು ಬೀಳ್ತೀನಿ ಕೊಡತ್ತೆ. ಅತ್ತೆ, ಕಾಲ್ಗೂ ಬಿದ್ದೀನಿ, ಬೇಕಾದ್ರೆ ಅಡ್ಡ ನಮಸ್ಕಾರ ಬಿದ್ಬಿಡ್ತೀನಿ. ನಂಗೆ ಒಂದ ಒಂದು ತುತ್ತು ಇಟ್ಟು ಕೊಡ್ರತ್ತೆ. ನಾನು ದಯ್ಯೋ ಅಂತವ್ರಿಗೆ ಕಡತ್ತೆ, ನನ್ನ ಕೈಯೆಲ್ಲ ಆಯ್ತಿಲ್ಲ, ಕೊಡತ್ತೆ ಕೊಡ್ರಿ, ಒಂದ್ ತುತ್ತು ಇಟ್ಟು ಕೊಡ್ರತ್ತೆ, ಕೊಡ್ರಿ.
ಹಾಂ, ಸಹಾಯ ಹೇಳಿ ಕೇಳಿ ಮಾಡಿಲ್ಲ. ಹಾಂ, ನೀನು ಅಲ್ಲಿ ಇಲ್ಲಿ ಭಿಕ್ಷೆ ಬೇಡ್ಕೊಂಡು ನಿಂತಿದೆ. ನಿನ್ನ ಇದಕ್ಕೆ ಸೇರಿಸ್ತಾ ಡ್ಯಾನ್ಸ್ಕ ನಾಟಕಕ್ಕ, ಅದಕ್ಕೆ ಚೆನ್ನಾಗಿ ದುಡಿತಿದ್ದೆ. ನಿನ್ನ ನನ್ನ ಹತ್ರ ತಿಂತಿದೆ ಬತ್ತಿದೆ. ಅದನ್ನ ಬಿಟ್ಟು ಈಗೇನು? ಹಾಂ, ಏನು ನನಗೆ ಸಹಾಯ ಮಾಡಿಲ್ಲ, ಎಂತ ಬದನೆಕಾಯಿ ಮಾಡಿಲ್ಲ, ಹೋಗು. ಈ ಬಂಗಾರಿ ಹತ್ರ ಭಾಳ ಮಾತಾಡಕ್ಕೆ ಬರ್ಬೇಡ, ಹೋಗು ನೀನು.
ಏ ಆಕೆ ಜೊತೆ ಮಾತಾಡ್ಕೊಂಡು ನಿಂತೀರಾ? ಮಾತಾಡ್ತಾನೆ ಇರ್ತಾಳ, ಬಾ ಮುಂದಕ್ಕೆ ಪಟ ಪಟ್ನ ಬಾ. ಹ್ಞೂ ಹೋಗುಮ, ನಮ್ಮ ಇವಳ ಹತ್ರ ಮಾತಾಡಿದ್ರು ಎಷ್ಟು ಮಾತಾಡಿದ್ರು ಅಷ್ಟೇ ಐತಿ. ಬಾ ಬೇಗ ಬಾ. ಏಯ್ ಒತ್ತತಗ ಒತ್ತು ಕಾಲಲ್ಲಿ ಒದಿಸ್ಕೊಂಬ ಕೈಯಾಗ ಒತ್ತತಗ ಬಂದ್ಬಿಟ್ಲು ಕಾಲು ಹಿಡ್ಕೊಳಕ. ಎಷ್ಟು ಸಹಾಯ ಮಾಡಿರಂತೆ ನೀನು ಸಹಾಯ ಮಾಡಿರೋದು ಬದನೆ ಕೈಲಿ ಯಾರು ನೆನ್ಸ್ಕೊಳ್ಳೋರಿಲ್ಲ ಕಣ ಹೋಗು. ಹ್ಞೂ ಮಾಡಿ ಏನು ಇವಳು ನನ್ಗೆ ಕೊಟ್ಟುಬಿಟ್ಟವಳು. ಹ್ಞೂ ಚಿನ್ನಾರ ಅನ್ನ ಬೆಳ್ಳಿ ಎಲ್ಲ ಅವಾಗೆಲ್ಲ ಮಾಡು ಅಂದಾಗ ಮಾಡ್ದೆ ಹೋದ್ಲು. ಅಯ್ಯೋ ನನ್ನ ಗಂಡ ಹಂಗ ನನ್ನ ಗಂಡ ಹಿಂಗ ಅನ್ಕೊಂಡು ವೆಂಕಟೇಶನ್ ಮಾತಾಡ್ಕೊಂಡು ಹೋದ್ಲು. ಇವಾಗ ಬಂದ್ಬಿಟ್ಲು ಮಾಡಿಲ್ವತ್ತೇ ಅನ್ಕೊಂಡು. ಹೋಗೆ ಹೋಗು, ತಿಕ್ಕ ಮುಚ್ಕೊಂಡು ಹೋಗು. ಸರಿಯಾಗಿ ಮಾಡ್ದೆ ಕಣ್ ಬಂಗಾರಿ ಅಕ್ಕ. ಹ್ಞೂ ಹಿಂಗಾಗಬೇಕು ನೋಡಂತವ್ರಿಗೆ ಎಷ್ಟು ಎಲ್ಲಾರು ಮಂದಿನ ಗಂಡನ್ ಬಿಟ್ಟು ಮಿಂಡನ್ ಜೊತೆಗೆ ಬಂದ್ಲು ತಿನ್ನಕ್ಕಿಟ್ಟಿಲ್ದಂಗೆ ಅಲ್ಲಿ ತಾವಳೆ ಹಲಿಬೇಕು ಹಿಂಗೆ ದರಿದ್ರದವು. ಹಾಂ ಪಾಪ ರುದ್ರಿಗೆ ಎಷ್ಟು ಅವಮಾನ ಮಾಡ್ಬಿಟ್ಟ ನಡಿ. ಅಜಯಮ್ಮ ಹೇಳ್ಕೊಂಡು ಕೊರಗ್ತಾಳ. ಹ್ಞೂ ನನ್ನ ಮಗಳು ನಮ್ಮ ಅಣ್ಣನ ಮಗಂಗ ಮಾಡುವೆ ಹಿಂಗೆ ಬಾಬಿಡ್ತು ಬಿಟ್ಬಿಡ್ತು ಅಂತ ನಡಿಯಕ್ಕ.
ಅಯ್ಯೋ ನಾನ್ ಗಂಡನ್ ಬಿಟ್ಟು ಇನ್ನೊಬ್ಬನ ಜೊತೆ ನಂಬ್ಕೊಂಬಂದಿದ್ಕ ಬೀದಿಲಿ ಭಿಕ್ಷೆ ಬೇಡ ತರ ಪರಿಸ್ಥಿತಿ ಬಂದೈತಿ. ಜಯಮ್ಮಕ್ಕ ಜಯಮ್ಮಕ್ಕ ಒಂದ್ಸರ ಹೋಗಿ ಕೇಳ್ತೀನಿ, ಅವಳಗಾರ ಕರುಣೆಯಿಂದ ಒಂದ್ ತುತ್ತಾರಿ ಇಟ್ಟಿರ್ತಲ್ಲ, ನಂಗಂತೂ ಸಂಕಟದಂಗ ಐತೈತಿ. ಯಾರು ಒಂದ್ ತುತ್ತಿಟ್ಟು ಇಟ್ಟಿಲ್ಲ. ಯಾರು ಕೊಡ್ರಿ ಅಂದ್ರೆ ಆ ಜಯಮ್ಮ ಬಿಟ್ಟು ಬೇರೆ ಯಾರನ್ನಾರು ಕೇಳಕೋಮ ಅಂದ್ರ ಈರಿಯಮ್ಮ ಈರಮ್ಮ ಅವ್ರ ಹತ್ರ ಕೋಮ ಅಂದ್ರ ನನ್ಗ ಒಂಥರ ಬೇಜಾರಾಗುತ್ತ. ಅವ್ರ ಹತ್ರಕ್ಕೆ ಹೋಗ ಇಲ್ಲ ನಾನು ಅದಕ್ಕ. ಅವ್ರೇನೋ ಇಡಕ್ಕಿಲ್ಲ ಅನ್ನಕ್ಕಿಲ್ಲ, ಆದ್ರ ನಾನು ಅವ್ನ್ ಬಿಟ್ಟು ಬಂದ್ಮ್ಯಾಗ ನಮ್ಮ ಅತ್ತೆ ಹತ್ರ ಹೋಗಿ ಹೇಳ್ತಾರ, ನನ್ನ ಗಂಡನ ಹತ್ರ ಹೇಳ್ ನಗಿತಾರ, ಮೊದಲನೇ ಗಂಡನ ಹತ್ರ. ಅದಕ್ಕ ಹೇಳ್ತಿಲ್ಲ. ಏನ್ ಮಾಡುದು ಏನ್ ಬಿಡುದು ಅನ್ನೋದಾಗೈತಿ.
ಅಲ್ಲ ಈ ಪಾರ್ವತಕ್ಕನು ಬಂಗಾರಿ ಅಕ್ಕನು ಆಟಿ ತಕ್ ಬರ್ತೀನಿ ಅಂದ್ರು ಇನ್ನೂ ಬಂದಿಲ್ಲಲ್ಲ, ಯಾಕೆ ಬಂದಿಲ್ಲ? ಏನಾಯ್ತೋ ಏನು? ನಾನು ಆಟೋದಿಂದ ಕಾಯ್ತಾವನಿ ಮನೆ ಸುತ್ತ ಸುತ್ತ ಸುತ್ತೆ ನನಗ ಬೇಸತ್ತೋಯ್ತು, ಇನ್ನೂ ಬಂದಿಲ್ವಲ್ಲ ಇವರು, ಎಲ್ಲಿ ಹೋಗಿರ್ಬೋದು? ಪಾರ್ವತಕ್ಕ ಕಾಣ್ತಿಲ್ಲಲ್ಲ. ಇಲ್ಲ ಪಕ್ಕದೋಣಿದೆ, ಅಲ್ಲಿಂದ ಇಲ್ಲಿ ಬರೋಕೆ ಇಷ್ಟೊತ್ತು ಬೇಕೆ?
ಜಯಮ್ಮಕ್ಕ ಜಯಮ್ಮಕ್ಕ
ಓಹೋ ನೀನು ಮಿಟುಕ್ಲಾಣಿ, ನನ್ನನ್ನು ಯಾರಪ್ಪ ಜಯಮ್ಮಕ್ಕ ಅಂತ ಕರಿತಿರೋರು ಅಂದ್ಬಿಟ್ಟು ನಾನಾ ಗಾಬರಿ ಉಟ್ಬಿಟ್ಟೆ ನೋಡ. ಎದಕ್ಕೆ ನಮ್ಮ ತಕ್ಕ ಬಂದಿದ್ದಿ? ಹಾಂ ಅಲ್ಲಿ ನಿನ್ನ ಗಂಡ ಒತ್ತು ಕಳ್ಸೋದೇನು ಅದಕ್ಕೆ ಬಂದು ಎದಕ್ಕೆ ಬಂದಿ? ಹೋಗು ಸುಮ್ಕ. ಹಾಂ ಜಯಮ್ಮಕ್ಕ ಜಯಮ್ಮಕ್ಕ ಅಂತೆ ಏನು ಬೊಗಳು.
ಜಯಮ್ಮಕ್ಕ ಜಯಮ್ಮಕ್ಕ ಒಂದೆರಡು ತುತ್ತು ಅನ್ನ ಕೊಡ ನಿಂದ ಅಮ್ಮಯ್ಯ ಅಂತೀನಿ. ಇಲ್ಲ ಒಂದು ಲೋಟ ನೀರಾರು ಕೊಡ. ಆ ಪಂಪ್ಸೆಟ್ ನೀರು ಕುಡ್ದು ಕುಡ್ದು ಸುಸ್ತಾಗ್ಬಿಟ್ಟಿನಿ ಕಣೆ. ಹುಳ ಪಳ ಔಷಧಿ ಎಲ್ಲ ಹಾಕಿರ್ತಾರೆ, ನಂಗೆ ಜೀವನ ಹೋದಂಗೆ ಐತೈತಿ. ಒಂದು ತುತ್ತು ಅನ್ನನೂ ತಿಂದಿಲ್ಲ ಕಣೆ ಅಕ್ಕ. ಒಂದ ಒಂದು ತುತ್ತು ಅನ್ನ ಕೊಡ, ನಾನು ಬೀದಿಲೇ ಬಿದ್ದೀನಿ 3 ದಿನ, ಒಂದು ವಾರ ಆಯ್ತು ಕಣೆ ಅಕ್ಕ. ಅವ್ರ ಮನೆ ಪಡ್ಸಲ ಮ್ಯಾಗ ಮಕ್ಕಂತೀನಿ, ದಿಂಬುರ ಗೆಸ್ತವ್ರ ಮನ್ಯಾಗ ಇವತ್ತಿಂದ ಹತ್ತು ಕೊಡಲ್ಲ ಅಂತಿದ್ರು. ಕೊಡಕ ಅಕ್ಕ ಅಕ್ಕ ಒಂದ ಒಂದು ತುತ್ತು ಇಟ್ಟಿಡಕ್ಕ ನಿಂದ ಅಮ್ಮಯ್ಯ ಅಂತೀನಿ.
ಮತ್ತೆ ನೀನು ಸರಿಯಾಗ ಮಾಡೋಳ, ಕಾಲಲ್ಲಿ ಒದ್ದಿ ಕಲ್ಸ್ಬೇಕಿತ್ತು. ಹ್ಞೂ ಇನ್ನೂ ಸರಿಯಾಗಿ ಒದಿಬೇಕಿತ್ತು ಲೌಡಿ ಮುಂಡೆ ನೀನು. ಗಂಡ ಮುಟ್ಟು ಮಿಣ್ಣಿನ ಜೊತೆ ಬಂದ್ರೆ ಹಿಂಗ ಆಗೋದು ನೋಡು, ಎಂಥ ಪರಿಸ್ಥಿತಿ ಬಂತೇಳು, ಹಿಂಗ ಆಗ್ಬೇಕು ನಿನ್ಗೆ. ಎಲ್ಲರೂ ನಿನ್ನ ಹಿಂಗ ಅನ್ಬೇಕು ಕಣೆ. ನಾನಂತೂ ಅದನ್ನ ಕೇಳ್ಕೊಂತೀನಿ ಭಗವಂತನ ಹತ್ರ.
ಅಕ್ಕ ಅಕ್ಕ ನೀನು ಒಂದ್ ಹೆಣ್ಣಾಗಿತ್ಕೊಂಡು ಹಿಂಗೆ ಅನ್ಬೇಡ್ರಿ ಕಣಕ್ಕ, ಹಂಗ ಅನ್ಬೇಡ್ರಿ ಕಣಕ್ಕ, ನಿಂದ ಅಮ್ಮಯ್ಯ ಅಂತೀನಿ ಕಣಕ್ಕ. ಅಕ್ಕ ಒಂದೆರಡು ತುತ್ತು ಅನ್ನ ಇಡ್ರಕ್ಕ, ನನಗಂತೂ ಮೊನ್ನೆಯಿಂದಲೂ ಸುಸ್ತಾಗ್ಬಿಟ್ಟಿನಿ ಕಣಕ್ಕ. ಇವನ್ ತುತ್ತು ಅನ್ನ ಯಾರು ತಗೋ ಬೇಡಕ್ಕೂ ಆಯ್ತಿಲ್ಲ ಬಿಡಕ್ಕೂ ಆಯ್ತಿಲ್ಲ, ಹಂಗಾಗೈತಿ. ಒಂದೆರಡು ಎರಡು ತುತ್ತು ಅನ್ನ ಇಡ್ರಕ್ಕ.
ನಿಮ್ಮಂತವ್ರಿಗೆ ಅನ್ನ ಇಟ್ಟಿನಿ ಅಂದ್ರೆ ನನ್ನ ಮನೆ ಅನ್ನನೇ ಲಕ್ಷ್ಮಿನೇ ಹೋಗ್ಬಿಡ್ತಾಳೆ. ಹಾಂ ಅನ್ನಪೂರ್ಣೇಶ್ವರನೇ ಎದ್ದು ಓಡೋಗ್ಬಿಡುತ್ತೆ ಅಂತ ಲೌಡಿ ಮುಂಡರ್ಗೆ ಅನ್ನ ಇಟ್ಟಿ ಅಂತ ಹೇಳಿ ತಿಕ್ಕ ಮುಚ್ಕೊಂಡು ಹೋಗು. ಬಂದ್ಗಿಂದಿ ಅಂದ್ರೆ ಅಟ್ಟಿಗೆ ಚಪ್ಪಲಿ ತಗೊಂಡು ಹೊಡಿತೀನಿ, ಹೋಗಿ ಸುಮ್ಕ ಹೋಗು. ಬಂದ್ಬಿಟ್ಲಿ ಅನ್ನ ಇಡ್ಬೇಕಂತ ಅನ್ನವೇ ಇಡ್ಬ. ನಮ್ಗೆ ತಿನ್ನಕ್ಕಿಟ್ಟಿಲ್ಲ ಅಂದ್ರೆ ಮಂದಿಗೆ ಇಟ್ಕೊಳ್ಬೇಕಂತ ಹೋಗು ಮುಚ್ಕೊಂಡು. ಏ ಎದಕ್ಕ ಕಾಲು ಹಿಡಿತಿ, ಹೋಗು ಸುಮ್ಕ. ಹ್ಞೂ ಕಾಲು ಕೈ ಹಿಡಿದ ತಕ್ಷಣ ನೀನೇನು ಬಿಕ್ಸುತ್ತಾಳೆ, ಬಂದು ಬಂದು ಎಲ್ಲಾರ ಕಾಲು ಹಿಡಿಯಕ್ಕ ಹೋಗು ಸುಮ್ಕ. ಇಲ್ಲ ಯಾರು ಇಟ್ಟು ಮಾಡಿಕ್ಕಿಲ್ಲ, ಹೋಗು ಸುಮ್ಕ, ನಮ್ಮ ಹತ್ರ ಇಟ್ಟಿಲ್ಲ ಹೋಗು. ನಾನು ಅಡುಗೆ ಮಾಡ್ಕೊಂಡಿಲ್ಲ, ನಾನು ಯಾರೋ ಫಂಕ್ಷನ್ಗೆ ಹೋಗಾರೋ ನಾನು ಅಲ್ಲಿ ಹೋಗ್ತಾವನಿ, ನನ್ನ ಮನ್ಯಾಗ ಅಡುಗೆ ಮಾಡಿಲ್ಲ ನಾನು, ಹೋಗು ಸುಮ್ಕ ಅಂತ ಹೇಳಿದ್ದು.
ಜಯಮ್ಮಕ್ಕ ಜಯಮ್ಮಕ್ಕ, ನಂಗೆ ಹೊಟ್ಟೆ ಬಹಳ ಹಸಿತೈತೆ ಕಣಕ್ಕ. ಅಕ್ಕ, ಮಂದಿ ಯಾರು ಕೊಡಕ್ಕಿಲ್ಲ ಅಂತಲ್ಲ ಕಣಕ್ಕ, ಎಲ್ಲಾರು ಕೊಡ್ತಾರ. ಅವ್ರ ಮುಂದೆ ಮಕ ಎತ್ಕೊಂಡು ಅನ್ನ ಕೇಳಕ್ ಹಾಕಿಲ್ಲ ಕಣಕ್ಕ. ಅಕ್ಕ, ಒಂದ ಒಂದು ತನ್ನ ಇಡಕ್ಕ ನಿಂದ ಅಮ್ಮಯ್ಯ ಅಂತಿನಕ್ಕ, ಹೊಟ್ಟೆ ಸಂಕಟ ಐತೈತ್ರಕ್ಕ. ಅಕ್ಕ, ಅವರು ಪಾರ್ವತಕ್ಕನ ಅವರು ಇಡಲ್ಲ ಅಂದ್ರಕ್ಕ, ನಂಗೆ ನಿಜವಾಗ್ಲೂ ಸಂಕಟ ಹತ್ತಂಗ ಐತೈತಿ. ಒಂದ ಒಂದು ತನ್ನ ಇಡ್ರಕ್ಕ ನಿಂದ ಅಮ್ಮಯ್ಯ ಅಂತೀನಿ.
ಓಹೋ ನೋಡೆ, ನಮ್ಮ ಟಿತ ಬೈತ್ ಕಳಿಸ್ತದ್ಮ, ಆಗ್ಲೇ ಇಲ್ಲಿಗೆ ಬಂದವಳಲ್ಲ, ಇವಳಿಗೇನೇ ಬಂದಿರೋದು? ಹಾಂ, ಒಬ್ರ ಮನೆಯಿಂದ ಒಬ್ರಿಗೆ ಎಣಕ್ ನೋಡುತ್ತಲ್ಲ ಇದು, ಏಟೈತಿ ಎಣಗ. ಈಗ ತಾನೇ ಬೈದು ಕಳ್ಸಿವಿ ಕೊಡಕ್ಕಿಲ್ಲ ಅಂತೇಳಿ, ಆಗ್ಲೇ ಇವ್ರ ಮನೆ ತಕ್ಕ ಜಯಮ್ಮನ ಮನೆ ತಕ್ಕ ಬಂದವಳಲ್ಲ. ಓ ಬಾಳಿ ಕಲ್ತಡಿತ ಬಿಡು ಇದು. ನೋಡ್ ಪರ್ವತಕನ ಮಟ್ಟಿ ತಕ ಅನ್ನ ಇಡು ಅನ್ಕೊಂಬಂದವಳ, ಇವಳಿಗೇನ ಅನ್ನ ಇಡುದು? ನಮ್ಗೆ ತಿನ್ನಕ್ಕಿಟ್ಟಿಲ್ಲ ಅಂದ್ರೆ ಅದೇನೋ ಮಂದಿಗ ಜುಟ್ಟು ಮಲ್ಗೆ ಕೊಡ್ತಂಗ ಐತಲ್ಲ, ನಮ್ಗೆ ತಿನ್ನಕ್ಕಿಟ್ಟಿಲ್ಲ. ಹಾಂ, ನಮ್ಗಂದಿರ್ ಕೊಟ್ರ ನಮ್ಗೆ ರೊಕ್ಕ, ಇವಳು ಬಂದವಳಲ್ಲ ನಂಗೆ ಇಡು ಅಂತೇಳಿ ಅದ್ರಾಗ ಬೇರೆ ನಮ್ಮನೇನೆ ಹಾಳು ಮಾಡಿ ಹೋಗಿರೋಳು ನನ್ನ ಮಗಳ ಜೀವನನಿ. ಇವಳ್ಗ ನಾನು ಅನ್ನ ಇಡ್ಬೇಕಂತ ಏಟೈತ್ ನೋಡ ಇವಳ್ಗ ದಿಮಾಕು ಕೊಬ್ಬು ಎಲ್ಲ.
ಅಕ್ಕ ಅಕ್ಕ, ನಾನು ನಿನ್ ಮಗಳ ಪರಿಸ್ಥಿತಿ ಅಂತ ಬಂದಿದ್ರೆ ಒಯ್ಕಂತಿದ್ದಿಲ್ಲ ಅಕ್ಕ. ಅಕ್ಕ ಅಕ್ಕ, ಒಂದ ಒಂದು ತುತ್ತು ಇಟ್ಟಿಟ್ರಕ್ಕ, ನನ್ನ ಕೈಯಾಗ ದೇಟಾಲು ಆಯ್ತಿಲ್ಲ ಕಣ್ರಕ್ಕ, ಅರ್ಥ ಮಾಡ್ಕೊಳ್ರಕ್ಕ. ಯವ್ವ, ನಂಗ ಸಂಕಟ ಐತೈತಿ ಕಣ್ರಕ್ಕ. 3 ದಿನದಿಂದ ಅವ್ರು ಇವ್ರು ಕೊಟ್ಟಿದ್ದು ಕಾಪಿ ಟೀ ಬನ್ನ ತಿನ್ಕೊಂಡ್ ಬಂದಿನಕ್ಕ. ಅಕ್ಕ ಅಕ್ಕ, ನಿಂದ ಅಮ್ಮಯ್ಯ ಅಂತ ತಿನ್ಕೊಂಡ್ರಕ್ಕ, ಒಂದ ಒಂದು ತನ್ನ ಇಡ್ರಕ್ಕ ಯಾರು.
ಸರಿಯಾಗಿ ಕಾಲಲ್ಲಿ ದುಕ್ಕಂತ ಒದ್ ಕಳ್ಸು ಜಯಮ್ಮ. ಹ್ಞೂ, ಬಂದ್ಬಿಟ್ಟವಳ, ಇಟ್ಟಿಡ್ಬೇಕಂತ ಇಟ್ಟ ಒಟ್ಗನ ತಿನ್ನಕ್ಕಿಲ್ಲ. ಹಾಂ, ಬಂದ್ಬಿಟ್ಲಿ, ಇಟ್ಟಿಡ್ಬೇಕಂತ ಇಟ್ಟ ಇವಳ್ಗ. ಓ ತೆಗ್ದು ತಕೊಂಡ್ ಮೇಕ್ ಕೇರಿಸ್ತಾರೆ ಇವಳ್ಗ. ಅಯ್ಯೋ, ಈ ಜಯಮ್ಮನ ಮನೆ ಹತ್ರ ಯಾಕೆ ಬರಕ್ ಹೋಗಿದೆ, ಹಿಂಗೆ ಒದಸ್ಕೊಂಬಿಟ್ಟಲ್ಲ ಯಾರವ ನೀನು? ಅಯ್ಯೋಯ್ಯೋ, ಅವಳ ಮನ್ಕಾಯಿ ಹೋಗಳು ಕಾಲಲ್ಲಿ ಹಿಂಗೆ ತೊದ್ದು ಬಿಟ್ಲಲ್ಲ ಹುಡುಗಿಯ. ಅಯ್ಯೋ, ಇವಳು ಎಂಟ್ರು ಗುಡ್ ಸೂಳೆ ಮುಂಡರು ಹಿಂಗೆ ಒದ್ದಾರೇನಾ? ಅಯ್ಯೋ, ಎದಳವ ಎದಳವ, ಯಾರವ ನೀನು, ಎದಳವ? ಏ ಮುತ್ಕಿ, ನಾನೇನು ಸುಮ್ಕೊತ್ತಿಲ್ಲ. ಹಾಂ, ಅವಳು ನಮ್ಮ ಮನೆ ಹಾಳು ಮಾಡ್ದವಳು. ಹಾಂ, ಗುಂಡಕ್ಕನ ಸೊಸೆ, ಹಿರಿ ಸೊಸೆಲಿ ಒಬ್ಬಾಕಿ. ಹಾಂ, ಅದಕ್ಕೆ ನಮ್ಮ ಮನೇನ ಹಾಳು ಮಾಡಿದ್ಲಲ್ಲ ಅಂದ್ಬಿಟ್ಟು ಒದ್ದಿದ್ದು ನಾನು ಅವಳ್ಗ. ಹ್ಞೂ, ತಿನ್ನಕ್ಕೆ ಇಡ್ಬೇಕಂತ ನಂಗ ತಿನ್ನಕ್ಕಿಟ್ಟಿಲ್ಲ ಅಂತ ಅವಳಿಗೇನು ಇಡ್ಲಿ? ಹೋಗು, ಕರ್ಕೊಂಡು ಹೋಗ್ಬೇಕಾರ ಕರ್ಕೊಂಡೋಗಿ ಇಡೋಗು. ಹಿಂದೆ ಕರು ಇಡು, ಮುಂದೆ ಕರು ಇಡಿಲ್ಲ, ಯಾರು ಕೇಳಕ್ಕಿಲ್ಲ ಕಣ.
ನನ್ಗೆ ಆಗ್ಬೇಕಾದಿದ್ದೆ ಕಣಜ್ಜಿ, ನಂಗೆ ಆಗ್ಬೇಕಾಗಿದ್ದೆ. ವೆಂಕಟೇಶ್ವರ್ಗೆ ಮೋಸ ಮಾಡಿ ಬಂದೆ. ನನ್ಗೆ ಆಗ್ಬೇಕಾಗಿದ್ದೆ ಇದೆಲ್ಲ ಆಗ್ಬೇಕು ಆಗ್ಬೇಕು ಅಂತೇಳ ಭಗವಂತನ ಬರ್ದಾನ. ಆಗ್ಬೇಕು ಆಗ್ಬೇಕು ನನ್ಗೆ.
ಅಯ್ಯೋ ಮಗ, ಏನೋ ಆಗ್ಬೇಕಾಗುತ್ತೋ ಆಗ್ಬೇಕಾಗುತ್ತೋ ಅಂತೀಯಲ್ಲ, ಏನೋ ಆಗಕ್ಕಿಲ್ಲ, ಎದಳು ಮ್ಯಾಕ. ಹ್ಞೂ, ನೀನು ವೆಂಕಟೇಶನ ಹೆಂಡ್ತಿ ತಾನೆ? ಹಾಗೂ ಅದಕ್ಕೆ ಪ್ರಜೆ ಜೊತೆ ಓಡೋಗಿದೆ ತಾನೇ ನೀನು? ಎದಕ್ಕೆ ಎದಕ್ಕೆ ಹಿಂಗೆ ಬಿದ್ದು ಬಿದ್ದೆ ಸುತ್ತಿದ್ದೆ ನೀನು? ನಾನು ನೋಡ್ತಾನೆ ಇವನಿ. ನೆನ್ನೆ ಮನೆಯಲ್ಲ ಅಲ್ಲಿ ಯಾರ ತವ ಟೀ ತೆಗೆಸ್ಕೊಂಡು ಕುಡಿತಿದ್ದೆ, ಟೀ ಕಾಪಿಯ ಟೀ ಬನ್ನ. ಎದಕ್ಕವ, ಏನಾಯ್ತವ ನಿನ್ಗ? ಎದಳು ಮ್ಯಾಕ, ಎದಳು ಮಗ, ಎದಳು.
ಅಜ್ಜಿ ಅಜ್ಜಿ, ನಂಗೊಂದು ತನ್ನ ಇಡ್ತೀಯ? ನಂಗೆ ಹೊಟ್ಟೆ ಹಸಿತೈತೆ ಕಣಜ್ಜಿ, ಆಯ್ತಿಲ್ಲ ನನ್ನ ಕೈಯಾಗ. ನನ್ನ ಜೀವನ ಹೋದಾಗ ಐತೈತೆ. ನಂಗೊಂದು ತನ್ನ ಇಡ್ರಿ ಯಾರು. ನನ್ನ ಕೈಯಾಗ ನಿಜವಾಗ್ಲೂ ಐತಿಲ್ಲ, ನಾ ಸತ್ತ ಹೋಯ್ತೀನಿ ಅನ್ನಿಸ್ತೈತಿ ನಂಗೆ. ಯಾರು ಊಟ ಇಡ್ರವ್ವ, ಊಟ ಇಡ್ರಿ.
ಅಯ್ಯೋ ಮಗ, ಏನು ಕೇಳ್ತಿದ್ದಿ? ಅನ್ನನ? ಅಯ್ಯೋ, ಅನ್ನ ಕೇಳಕ್ಕೆ ಇಷ್ಟು ಎಲ್ಲಾರ ಮನೆ ಬಾಗ್ಲಾಗು ಹಿಂಗೋಗಿ ಒದಿಸ್ಕೊಂಬೇಕಾ? ಅನ್ನ ಬೇಕಾ ನಿಂಗ? ಅಯ್ಯೋ ನಮ್ಮ ತಾಯಿ ಬಾರೆ, ಅನ್ನ ತಾನೇ ಇಡ್ತೀನಿ ಬಾ. ಹ್ಞೂ, ಅನ್ನ ಅನ್ನ ಅಂತ ಒಯ್ಕಂತಿದ್ದಿ ಬಾ. ಓ, ಅನ್ನ ಹಿಡ್ದಿರತ್ಕ ಅನ್ನ ಹಿಡೋದ್ಕ ಇವ್ರು ಒದ್ದಿದ್ದು ನಿನ್ಗ. ಅಯ್ಯೋ, ಅವ್ರ ಕಾಯಿ ಕಾಲು ಸೇದೋಗ ಅವ್ರು ಬರಬಾರ್ದು ಬರ. ಅಯ್ಯೋ, ಹೆಣ್ಮಗಿನ ಅಳಿಸ್ತಾವ್ರಲ್ಲಪ್ಪ. ಎದ್ ಬಾ, ಎದ್ ಬಾ, ಎದ್ ಬಾ, ಹೊಟ್ಟೆ ಸಿತೈತೇನ? ಬಾ, ಊಟ ಮಾಡುವಂತೆ ಬಾರವ್ವ ಬಾ, ನಮ್ಮ ಮನ್ಯಾಗ ಇಟ್ಕೊಡ್ತೀನಿ ಬಾ. ಹ್ಞೂ, ನಮ್ಮ ಬಾಗಿಂಗೆ ಹೇಳಿದ್ರ ಅಡುಗೆ ಮಾಡಿ ರೊಟ್ಟಿ ಮಾಡಿ ತಕೊಂಬತ್ತಳ ಬವ್ವ, ಅಳ್ಬೇಡ ಬಾ. ಹಾಂ ಹಾಂ ಹಾಂ, ಕಿವುಡ್ದಿಲ್ಲ, ಬಾಕಿ ಅವೆಲ್ಲ ಅರ್ಥ ಆಗಕ್ಕಿಲ್ಲ. ಅನ್ನ ಅನ್ನೋದು ಮಾತ್ರ ಇವಳಿಗೆ ಕಿವಿಯಾಗ ಹೋಗ್ಬಿಟ್ಟೈತಿ. ಹಾಂ, ಕಿವಿಯಾಗ ಅತ್ತಿ ಇಟ್ಕೊಂಬಿಟ್ಟಳಲ್ಲ, ಅದಕ್ಕೆ ಮಂದಿ ಹೇಳ್ದಾಗ ಅತ್ತಿ ಇಟ್ಕೊಂಡಿರ್ತಾಳೆ, ಇವಳು ಹೇಳ್ದಾಗ ಕಿವಿಯಾಗ ಹೋಗ್ಬಿಡುತ್ತೆ. ಅನ್ನನ ಅನ್ನನ, ಹ್ಞೂ ಬಾಯಿ ಇಟ್ಕೊಡ್ತೀನಿ ಅಂತಲ್ಲ, ಅದ ಮಂದಿ ಹೇಳಿ ಉರ್ಕೊಂಡ್ ಸಾಯ್ತಾಳ. ಒಂದಕ್ಕೊಂದು ನೂರು ಹೇಳಿರ್ತಾಳೆ. ಕಿವುಡಿನ ಹೆಂಗೆ ನಾಟಕ ಮಾಡ್ತಾಳ ಇಲ್ಲ ನಿಜ ಹೇಳ್ತಾಳ ಒಂದು ಗೊತ್ತಿಲ್ಲ ಇವಳು.
ಏ ಮೆಂಟ್ರು ಕೊಡ್ತಾರ ಆ ಹುಡುಗಿ ಅನ್ನ ಅಂತ ಒಯ್ಕಂತೈತಿ, ಒಂದು ತನ್ನ ಇಟ್ಬಿಟ್ಟಿದ್ರೆ ನಿನ್ನ ಜನ್ಮದ ಆಡ್ಬಿಡ್ತೈತೆ ಅಂದ್ರೆ. ಒಟ್ಟಿಗೆ ಅನ್ನ ತಿನ್ನ ಬೇವರ್ಸ್ ಸುಳೆ ಮುಂಡಾರಲ್ಲ ಬಿಡ್ರಿ ನೀವು. ಅನ್ನ ತಿನ್ನ ಎಣ್ಣ ಇಟ್ಲ ಅಲ್ಲ ನೀವು. ಥು, ನಿಮ್ದು ಒಂದು ಜನ್ಮವ. ಹಾ, ಬೆಣ್ಮುಗಿ ನಂಗೆ ಒದ್ದ ಮಡ್ಗಿರಲ್ಲ, ಒಟ್ಟಿಗೆ ಅನ್ನ ತಿನ್ನಲ್ಲ ಕಣ್ರಮಿ, ಆಟ ಅನ್ನ ತಿನ್ನಕ್ಕಿಲ್ಲ ನೀವು, ದರಿದ್ರ ಸುಳೆ ಮುಂಡಾರ ನೀವು. ಥು, ನನ್ಗ ಬೇಸತ್ತೋಯ್ತ ಹುಡುಗಿಗ ಹಂಗ ಒದಿಯೋದು. ಹಾ, ಹಂಗೇನ್ರಮ್ಮಿ ಒದಿದ್ದು ನೀವು? ಅಯ್ಯೋ, ಕರ್ಕೊಂಡೋಗಿಡು ಮಾಡ್ತೀನಿ ಅಂದ್ರೆ ನಾನು ಯಾಕಿರ್ಲಿ? ನಾನು ಯಾವುದೇ ಕಾರಣಕ್ಕೂ ಇಡಕ್ಕಿಲ್ಲ, ಹೋಗಿ ಇಟ್ಕೋಗು. ಹ್ಞೂ, ಬಂದ್ಬಿಟ್ಲಿ ಒಗ್ಳಕ ಬೊಗ್ಳಕ ತೆಗ್ಲಕ. ಹೋಗೇ ಹೋಗು ಮುತ್ಕಿ, ಅದಕ್ಕೆ ಹಂಗೆ ಒಯ್ಕೊಂಡು ಆಡ್ತೀವಿ, ಹೋಗು ಸುಮ್ಕ ಬತ್ತಾಳಿ. ಹಾಂ, ಹೋಗಿ ಕರ್ಕೊಂಡೋಗಿ ಇಡೋಗು. ನಾನೇನು ಇಡ್ತೀನಿ ಅಂತ ಹೇಳಿದಾನೆ ಎಲ್ಲಿ? ಹಾಂ, ಬಿದ್ದ ತಕ್ಷಣ ಕರ್ಕೊಂಡು ಹೋಗ್ತೀನಿ ಅಂತಿದ್ದಲ್ಲ, ಹೋಗಿ ಇಡೋಗು. ನಿನ್ನ ಸೊಸೆನೆ ನಿನ್ಗೆ ಎಣ್ಣಕ ಈ ಒಬ್ರು ಇಡಬೇಕು, ಆಕೆಗೆ ಇಡ್ತೀಯ ನೀನು? ಹೋಗು. ಏನಂದಮಿ ನನ್ಗ ಅದೇನೋ ನಾನು ಬೇರೆ ಬೇರೆ ಮನೇಲಿ ತಿಂತೀನಿ ಅಂತೇಳಿ. ನಾನು ಅವ್ರ ರೊಟ್ಟಿ ತಕ ಯಾವತ್ತೂ ಹೋಗಿಲ್ಲ ಹಂಗ ನಿನ್ ಥರ ಸೂಳೆ ಮುಂಡಾರಲ್ಲ. ಹ್ಞೂ, ಮನ್ ಮಂದಿ ಮನ್ಯಾಗ ಹೋಗ್ತೀನಕ್ಕ, ನಮ್ಮ ಮನ್ಯಾಗ ನಾನು ತಿಂತೀನಿ, ನನ್ನ ಮಗ ಸೊಸೆ ದುಡ್ಕೊಂಬಂದು ಹಾಕ್ತಾರ. ನಾನು ಇವಾಗ ಕೂಲಿಯಾಕ ಆವಾಗ ಇವಾಗ ಹೋಗಿ ಇಟ್ಕೊಂಡಿರೋ ರೊಕ್ಕ ಐತಿ, ಬಡ್ಡಿ ಪಡ್ಡಿ ಬಿಟ್ಕೊಂಡಿನಿ ಒಂದು 10-20 ಸಾವಿರ, ಅದ್ರಾಗ ನಾನು ತಿಂತಿರೋದು ಪಿಂಚುನಿ ಅಂದಾಗ. ನೀನು ನಾನೇನು ನಿಮ್ಮಂಗ ಅವ್ರ ಹತ್ರ ಹೋಗಿ ತಿಂದಿಲ್ಲ ಕಣ್ರಮಿ. ನನ್ನ ದುಡ್ಡಾಗ ಹೆಣ್ಣುಗೆ ತಿವು ಇಟ್ಟಿರ್ತೀನಿ, ಒಂದು ತುತ್ತಿ ಅನ್ನ ಇಟ್ಬಿಟ್ರೆ ಸತ್ತೋಗಿಲ್ಲ. ಹ್ಞೂ, ಒಟ್ಟಿಗೆ ಅನ್ನ ತಿನ್ನ ಮಾತಾಡ್ರಿ. ಥೂ ನಿಮ್ಮ ಜನ್ಮಕ್ಕ.
ನೋಡಿದ್ರಲ್ಲ ವೀಕ್ಷಕರೇ, ಮುತ್ಕಿಗ ನಾನು ಅವತ್ತು ಬೈದಿದ್ದೆ ಅಂದ್ರೆ ಈ ಮುತ್ಕಿ ನನ್ನ ಇವತ್ತು ಕೈ ಹಿಡಿತೈತಿ. ಅದಕ್ಕೆ ಹೇಳೋದು ಯಾರಿಗೂ ಒಬ್ರು ಮಾತನ್ಬಾರ್ದು, ಕಿವುಡ್ದುಲಿ ನಾನೇ ಸಾಯಿಸ್ಬಿಡ್ತೀನಿ ಅಂತ ಅಂದಿದ್ದಿ. ಆದ್ರ ಆ ಮುತ್ಕಿ ನನಗೆ ಇವತ್ತು ಅನ್ನ ಇಡ್ತೈತಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.